ಎಲ್ರಿಗೂ ನಮಸ್ಕಾರ. ಇವತ್ತ ಮತ್ತೊಂದು ಮೂವಿ ಬಗ್ಗೆ ಅಂದ್ರೆ ಮೂವಿ ಸ್ಟೋರಿ ಹೇಳಕ್ ಬಂದನ್ರಿ. ಆ ಮೂವಿ ಹೆಸರು ಏನಪ್ಪಾ ಅಂದ್ರೆ hindi dubbed movie ರೀ, the digital thief. ಬರ್ರಿ, ಈ ಸ್ಟೋರಿ ಹೆಂಗೈತಿ ಏನೈತಿ ಅಂತ ನೋಡ್ಕೊಂಡ್ ಬರ್ನು. ಓವರ್ ಆಲ್ ಸ್ಟೋರಿ ಹೆಂಗ ಹೋಗೈತಪ್ಪ ಅಂದ್ರೆ ಒಂದು ಸೋಷಿಯಲ್ ಮೀಡಿಯಾದೊಳಗೆ ನಾವು ಹೆಂಗ್ ಆಕ್ಟಿವ್ ಇರ್ತೀವಲ್ಲ ಅದ್ರ ಬದಲ ಮೂವಿ ಐತ್ರಿ. ಬರ್ರಿ, ತಡ ಮಾಡಲ್ದ ಮೂವಿ ಹೆಂಗೈತಿ ಏನಿಲ್ಲ ಅಂತ ನೋಡ್ಕೊಂಡ್ ಬರೋಣ್ರಿ. ಹಂಗ ಈ ವಿಡಿಯೋಗಳು ಯಾರು ನೋಡಾಕತ್ತಾರಿ, ಲೈಕ್ ಮಾಡ್ರಿ, ಸಬ್ಸ್ಕ್ರೈಬ್ ಮಾಡ್ಕೊರಿ. ಬರ್ರಿ, ತಡ ಮಾಡಲ್ದ ನಮ್ಮ ಮೂವಿ ಕಡೆ ಹೋಗುಣ್ರಿ. ಮೂವಿ ಶುರು ಆಕತ್ರಿ. ಮೂವಿ ಶುರು ಆದ ಬಳಿಕ ಫಸ್ಟ್ ತೋರ್ಸೋದು ಏನಂದ್ರ ಪೊಲೀಸ್ ಹೆಡ್ ಕ್ವಾರ್ಟರ್ಸ್. ಅಲ್ಲಿ ನಮಗ I G ಅವ್ರನ್ನ ತೋರಿಸ್ತಾರ. I G ನಮ್ಮ ಹೀರೋಗ V V I P phone number list ಕೊಟ್ಟ ಆ ಲಿಸ್ಟ್ ಒಳಗೆ ಇರ್ತಕ್ಕಂಥ ಫೋನ್ ನಂಬರ್ಗಳದ ಎಲ್ಲರದು ಫೋನ್ ಟ್ಯಾಪಿಂಗ್ ಮಾಡತ್ ಹೇಳ್ತಾರೆ. ಫೋನ್ ಟ್ಯಾಪಿಂಗ್ ಅಂದ್ರೆ ಏನಪ್ಪಾ ಅಂದ್ರೆ ಗೌರ್ಮೆಂಟ್ ವತಿಯಿಂದ ಅವ್ರು ಇರ್ತಾರೋ, ಅವ್ರಿಗೆ ಏನೋ ದೇಶಕ್ಕೆ ಸಂಚು ನಡುತ್ತೆ ಅಂದ್ರೆ ಆ ಫೋನ್ ನಂಬರ್ಗಳನ್ನ ಕೇಳುವಂತದ್ ಒಂದು ಪದ್ಧತಿ ಅವ್ರ ತೆಗಿರ್ತೈತ್ರಿ. ಹಿಂಗ ಹೀರೋ ಹೇಳಿ ನಂಬರ್ಗಳನ್ನ ಕೊಡ್ತಾರೆ. ಹೀರೋ ಫೋನ್ ಟ್ಯಾಪಿಂಗ್ ಸಿಕ್ಕ ಬಳಕ ನಮ್ ಹೀರೋ ಏನ್ ಮಾಡಾಕತ್ತಾನು, ಕುಲ್ಲ ಇದ್ದಾಗ ಬೇರೆ ಬೇರೆ ಫೋನ್ ನಂಬರ್ಗಳನ್ನ ಕೇಳಿಸ್ಕೊಳಕತ್ತಾನ್ರಿ. ಅಂದ್ರೆ ಇನ್ನ ಅಟ್ ಫುಲ್ ಅಥರೈಸೇಷನ್ ಕೊಟ್ಟಿರಂಗಿಲ್ಲ ಅವ್ರಿಗೆ, ಆದ್ರೂನು ಆ ಹೇಳಿದ ನಂಬರನ್ನ ಕೂತ ಕೇಳ್ಕೊಳ್ತಿರ್ತಾನ್ರಿ. ಹಿಂಗಿದ್ದಾಗ ಏನಾಕೈತಿ ಅಂದ್ರೆ ನಮ್ ಹೀರೋ ಬೇರೆದವರು ಫೋನ್ದಾಗ ಮಾತಾಡಿದ್ದು ಒಂದ್ ಡೀಲ್ ನಡಿತೈತ್ರಿ. ಆ ಡೀಲ್ ಅನ್ನ ಅವನಕಿಂತ ಮೊದಲ ಅವರೆಲ್ಲ ಪ್ಲಾನಿಂಗ್ ಮಾಡ್ಕೋತಾರೆ. ಹಿಂಗ್ ಬಂದ ಇಲ್ಲಿ ಬಂದ್ ಕಾರ್ ಗಾಡಿ ತರುವು ಹಿಂಗೆಲ್ಲ ಪ್ಲಾನ್ ಮಾಡ್ಕೊಂಡ್ ಬಳಕ ಅವನಕಿಂತ ಮೊದಲ ನಮ್ ಹೀರೋ ಹೋಗಿ ಆ ಕಾರ್ ಗಾಡಿಯನ್ನ ತಗೊಂಡ ಅದ್ರೊಳಗೆ ರೊಕ್ಕ ಇರ್ತಾರೆ, ಅವತ್ತು ರೊಕ್ಕ ತಗೊಂಡ ತಾ ಬರ್ತಾನ್ರಿ. ಇದನ್ನೆಲ್ಲ ಸಂಭಾಳಿಸಿಡಾಕತ್ ಹೇಳಿ ಒಬ್ಬ ನಮ್ಮ ಹೀರೋ ಏನ್ ಮಾಡಿರ್ತಾನಪ್ಪ ಅಂದ್ರ ಒಬ್ಬ ವ್ಯಕ್ತಿನ ಹುಡುಕ್ಯಾಡಿರ್ತಾನು. ಅವನಂತರ ಹೋಗಿ ಈ ರೊಕ್ಕ ರೂಪಾಯಿ ಎಲ್ಲ ಆ ವ್ಯಕ್ತಿ ಐತೆ ಕೊಡ್ತಿರ್ತಾನ್ರಿ. ಮುಂದಿನ ಸೀನ್ದಾಗ ನಮ್ಮ ಹೀರೋನ್ ಮನಿ ತೋರಿಸ್ತಾರು. ಹೀರೋನ್ ಮನಿ ಆದ ಬಳಿಕ ಅವತ್ತ ಹೀರೋ ಅಂದ್ರ ಪೊಲೀಸ್ ಹೀರೋನ್ ಹೆಂಡತಿ ಬರ್ತಡೇ ಇರ್ತೈತ್ರಿ. ಬರ್ತಡೇನು ಸೆಲೆಬ್ರೇಷನ್ ಮಾಡ್ತಾರು. ಇಲ್ಲಿ ನಮಗ್ ಮತ್ತೊಂದು ಇಂಪಾರ್ಟೆಂಟ್ ತೋರಿಸ್ತಾರೆ ಏನಪ್ಪಾ ಅಂದ್ರೆ ಹೀರೋನ ಹೆಂಡತಿ ಫೇಸ್ಬುಕ್ದಾಗ ಆಕ್ಟಿವ್ ಇರ್ತಾರೆ. ಫೇಸ್ಬುಕ್ದಾಗ ಫೋಟೋ ಹಾಕೋದು, ಫೇಸ್ಬುಕ್ದಾಗ ಹಿಂಗ್ ಲೈಕ್ ಮಾಡೋದು, ಹಿಂಗೆಲ್ಲ ಫೇಸ್ಬುಕ್ದಾಗ ಫ್ರೆಂಡ್ಸ್ ಮಾಡ್ಕೊಳ್ಳೋದು, ಹಿಂಗೆಲ್ಲ ಆಕ್ಟಿವ್ ಇರ್ತಾರೆ. ಫೇಸ್ಬುಕ್ದಾಗ ಎಲ್ಲ ನಂಬರ್ಗಳನ್ನ ಹಂಗ ಕೇಳಿಸ್ಕೊತಿರ್ತಾನ್ರಿ. ಇಲ್ಲಿ ನಮಗ್ ಮತ್ತೊಂದು ವಾಯ್ಸ್ ಕೇಳಿಸ್ತೈತಿ ಏನಪ್ಪಾ ಅಂದ್ರೆ ನಮ್ಮ ಸಿನಿಮಾದ ವಿಲನ್ ಅಲ್ಲಿ ಎಂಟ್ರಿ ಕೊಡ್ತಾನ್ರಿ. ಎಂಟ್ರಿ ಅಂದ್ರೆ ಏನ, ಆ ನಮ್ಮ ಹೀರೋ ವಿಲನ್ ವಾಯ್ಸ್ ಕೇಳಿಸ್ಕೊ ಇರ್ತಾನು. ಕೇಳಿಸ್ಕೊತಿದ್ದಾಗ ಇಲ್ಲಿ ಏನಾಕೈತಿಪ್ಪ ಅಂದ್ರೆ I G ಅವರು ಮತ್ತೆ ಕರಿತಾರು. ನಮ್ಮ ಹೀರೋನ್ ಕರ್ದ ಏನ್ ಹೇಳ್ತಾರಪ್ಪ ಅಂದ್ರೆ ಉಳ್ಕಿದ್ದು ಇಬ್ರು I G ಇರ್ತಾರೆ, ಅವ್ರಿಗೆ ಅವ್ರ ನಂಬರ್ಗಳನ್ನ ಟ್ಯಾಪ್ ಮಾಡತ್ತ ನಮ್ಮ ಹೀರೋಗೆ ಅಧಿಕಾರ ಕೊಡ್ತಾರು. ಈ ಅಧಿಕಾರ ಸಿಕ್ಕ ಬಳಕ ಫುಲ್ ಅಥಾರಿಟಿ ನಮ್ಮ ಹೀರೋಗೆ ಸಿಗ್ತೈತಿ. ಅಂದ್ರ ಯಾರು ಬೇಕಾದ ನಂಬರ್ಗಳನ್ನ ನಮ್ಮ ಹೀರೋ ಈಗ ಕೇಳಿಸ್ಕೋಬಹುದು. ಹಿಂಗಿದ್ದಾಗ ನಮ್ಮ ಹೀರೋ ಒಬ್ಬ ನ್ಯೂಸ್ ಚಾನಲ್ ಎಮ್ ಡಿ ಫೋನನ್ನ ಹ್ಯಾಕ್ ಮಾಡಿ ಅಂದ್ರೆ ಅವ್ನ ಫೋನ್ ಮಾತಾಡಿದೆಲ್ಲ ಕೇಳಿಸ್ಕೊತಾನ್ರಿ. ಕೇಳಿಸ್ಕೊಂಡೆ ಅದನ್ನ ಹೊಳ್ಳಿ ಅವ್ನು ಕಳಿಸ್ತಾನೋ, ಕಳಿಸಿ ಇದು ಎಲ್ರ ಹೊರಗೆ ಬರಬಾರ್ದಪ್ಪ ಅಂದ್ರೆ ನಮ್ಗೆ ಇಟ್ಟು ದುಡ್ಡು ಬೇಕಂತ ಕೇಳ್ತಾನು. ಅವನು ಆ ನ್ಯೂಸ್ ಚಾನಲ್ದ ಅವ್ನು ಹೆದರಿ ಆ ದುಡ್ಡು ಕೊಡ್ತಾನೋ. ಆದ್ರೂ ನಮ್ಮ ಹೀರೋ ಆ ಒಂದು ಆಡಿಯೋವನ್ನ ಪಬ್ಲಿಕ್ ಮಾಡ್ತಾನೆ. ಪಬ್ಲಿಕ್ ಮಾಡಿದ ಬಳಿಕ ಇಲ್ಲಿ ಇರುವಂತ ಎಲ್ಲ ಆ ಒಂದು ನ್ಯೂಸ್ ಚಾನಲ್ ಸ್ಕ್ಯಾಮ್ ಎಲ್ಲ ಹೊರಗೆ ಬರ್ತೈತಿ, ಬಂದ್ ಹೊರಗೆ ಬರ್ತೈತಿ.
ಹೊರಗೆ ಬಂದ ಬಳಕ ಮುಂದಿನ ಏನ್ ಮಾಡ್ತಾನಪ್ಪ ಅಂದ್ರೆ ಆ ನ್ಯೂಸ್ ಚಾನಲ್ದವ ಎಲ್ಲ ತನ್ನ ಅಧಿಕಾರವನ್ನ ತನ್ನ ಚಾನಲ್ ಅನ್ನ ಎಲ್ಲ ಕಳ್ಕೊಂಡ್ ಬಿಡ್ತಾನ. ಮುಂದಿನ ಸೀನ್ದಾಗ ಏನ್ ತೋರಿಸ್ತಾರಪ್ಪ ಅಂದ್ರೆ ನಮಗೆ ಆ ನ್ಯೂಸ್ ಚಾನಲ್ದಿಂದ ಬಂದಿರ್ತಂತ ರೊಕ್ಕ, ಕಾರ್ ಗಾಡಿ ಎಲ್ಲವನ್ನ ಆ ಫಸ್ಟ್ ಹೇಳಿದಂಗ ಆ ವ್ಯಕ್ತಿ ಕೊಡ್ತಾರ್ರಿ. ಅಂದ್ರೆ ಸ್ವತಃ ಹೋಗಿ ನಮ್ ಹೀರೋ ಡೀಲ್ ಮಾಡ್ತಿರಂಗಿಲ್ಲ, ಒಬ್ಬರು ಹಚ್ಚಿ ಡೀಲ್ ಮಾಡ್ತಿರ್ತಾನೆ. ಇಲ್ಲಿ ನಮಗ್ ಮುಂದೆ ಏನ್ ತೋರಿಸ್ತಾರ ಅಂದ್ರೆ ಒಂದ್ ಮನಿ ತಗೋತಾನು, ಮನಿ ಒಳಗ ತನ್ನ ಹೆಂಡತಿನ ತಗೊಂಡ ಅಲ್ಲಿ ಹೋಗಿ ಮನಿ ಹಿಂಗೈತಿ ತೋರ್ಸ್ಕೊಂಡ್ ಬರ್ತಾನ. ನಮ್ಮ ಮುಂದಿನ ಸೀನ್ದಾಗ ಏನ್ ತೋರಿಸ್ತಾನ ಅಂದ್ರೆ ನಮ್ ಹೀರೋ ಹಂಗ ಫೋನ್ ಟ್ಯಾಪಿಂಗ್ ಮಾಡ್ಕೋತಿರ್ತಾನು. ಟ್ಯಾಪಿಂಗ್ ಮಾಡುವಾಗ ಒಮ್ಮೆ ಏನಾಕೈತಪ್ಪ ಅಂದ್ರ ಆ ವಿಲನ್ ವಾಯ್ಸ್ ಕೇಳ್ಸೋತ್ ಕೇಳ್ಸೋತ ಆ ವಿಲನ್ ಜೊತೆಗೆ ಹೀರೋನ ಹೆಂಡತಿ ಮಾತಾಡಿದ್ ಕೇಳ್ಸತಿ. ಸ್ವಲ್ಪ ಶಾಕ್ ಒಳಗಾಕನು. ಒಳಗಾಗಿ ಮರುದಿನ ಏನ್ ಮಾಡ್ತಾನಂದ್ರ ಮನಿ ಒಳಗೆ ಎಲ್ಲಾ ಕಡೆ ಮೈಕ್ರೋಫೋನ್ಗಳನ್ನ ಹಾಕ್ತಾನ. ಇಲ್ಲಿ ನಮ್ಗೆ ಏನ್ ಮಾಡ್ತಾರಪ್ಪ ಅಂದ್ರ ಸಿನಿಮಾದೊಳಗ ಸ್ವಲ್ಪ ಫ್ಲಾಶ್ ಬ್ಯಾಕ್ ತೋರಿಸ್ತಾರೆ. ಫ್ಲಾಶ್ ಬ್ಯಾಕ್ ಅಂದ್ರ ಹೀರೋ ಮತ್ತು ಹೀರೋಯಿನ್ ಯಾವ ರೀತಿ ಮದ್ವೆ ಆದ್ರು, ಯಾವಾಗ ಡ್ಯೂಟಿ ಮಾಡ್ತಿದ್ರು ಅಂತ ಅನ್ನೋದು ಫ್ಲಾಶ್ ಬ್ಯಾಕ್ ತೋರಿಸ್ತಾರೋ. ಮುಂದಿನ ಸೀನ್ದಾಗ ಏನ್ ತೋರಿಸ್ತಾರಪ್ಪ ಅಂದ್ರ ನಮ್ಮ ಹೀರೋಗ ಸ್ವಲ್ಪ ಟೆನ್ಷನ್ ಆಗಿ ಅವತ್ತ ರಾತ್ರಿ ಕುಡಿದ್ ಬರ್ತಾನ್ರಿ. ಕುಡಿದ್ ಬಂದಾಗ ಹೀರೋಯಿನಿಗೆ ಫೋನ್ ಬರ್ತತಿ. ಫೋನ್ ಬಂದ್ರು ಅದು ವಿಲನ್ದಾಗಿರ್ತತಿ. ಆದ್ರೂ ಹೀರೋಯಿನಿಯವರು ತನ್ನ ತಂದೆ ಜೊತೆಗೆ ಮಾತಾಡ್ದಂಗ ಮಾತಾಡ್ತಾರು. ಮತ್ತೆ ಹೀರೋ ಬಂದ ಅವಾಗ ರಾತ್ರಿ ಯಾರು ಹಚ್ಚಿದ್ರ ಅಂತ ಹೇಳಿ ಚೆಕ್ ಮಾಡ್ತಾನೋ. ಅವಾಗ ವಿಲನ್ ಹಚ್ಚಿದಿರ್ತಾನೋ, ಆದ್ರೆ ಹೀರೋಯಿನಿ ಆ ಫೋನ್ದಾಗ ಮಾತಾಡ್ದಂಗ ಮಾತಾಡಿರ್ತಾಳೋ. ಅದೆಲ್ಲ ಕೇಳ್ಸೋತಾನೋ. ಕೇಳ್ಸ್ಕೊಂಡ್ ಬಳಕ ಮುಂದ ಆ ವಿಲನ್ ವ್ಯಕ್ತಿದ ಡೆಲಿವರಿ ಮಾತಾಡುವಾಗ ಪಿಜ್ಜಾ ಡೆಲಿವರಿ ಮಾಡಿರ್ತಾನ್ರಿ. ಪಿಜ್ಜಾ ಡೆಲಿವರಿ ವಿಲನ್ ಅಡ್ರೆಸ್ ಸಿಗ್ತತ್ರಿ. ಅದನ್ನ ನಮ್ಮ ಹೀರೋ ತಗೊಂಡ ಆ ಪಿಜ್ಜಾ ಡೆಲಿವರಿ ಅವ್ನ ಶರ್ಟ್ ಬಟನ್ದಾಗ ಕ್ಯಾಮ್ರಾ ಇಟ್ಟ ಅವ ಹೆಂಗದಾನು ಏನದಾನು ನೋಡಾಕ ಕಳ್ಸಿಕೊಡ್ತಾನ. ಅಂದ್ರೆ ತನ್ನ ದೋಸ್ತಿಗೆ ಒಬ್ಬ ಪ್ರಾಬ್ಲಮ್ ಐತೆ ತಂದ ಬಳಕ ರೊಕ್ಕ ಕೊಟ್ಟಿರ್ತಾನ್ರಿ ದೋಸ್ತ್, ಎಷ್ಟೋ ಬೇಡನ ಕೊಟ್ಟಿರ್ತಾನೋ. ಆದ್ರೆ ಅವ್ನ ದೋಸ್ತ ಏನ್ ಬೇರೆನ ಮಾತಾಡ್ತಿರ್ತಾನ ಫೋನ್ದಾಗ. ಈ ಕಡೆ ಅವ್ವ ಆಗ್ಲಿ ಅಪ್ಪ ಆಗ್ಲಿ ಮನ್ಯಾಗಿನವ್ರ ದೋಸ್ತರಾಗ್ಲಿ ಎಲ್ಲರೂ ಸೇರಿ ದೋಸ್ತಗ ಮುಂದೊಂದು ಮಾತಾಡ್ತಿರ್ತಾರೋ, ಆಮೇಲೆ ಹಿಂದೊಂದು ಮಾತಾಡ್ತಿರ್ತಾರೆ. ಅದನ್ನೆಲ್ಲ ಫೋನ್ದಾಗ ಕೇಳಿಸ್ಕೊತಾನು. ಇದರಿಂದ ಸ್ವಲ್ಪ ನಮ್ಮ ಹೀರೋ ಜಿಗುಪ್ಸೆಗೆ ಒಳಗಾಕನ್ರಿ. ಸಿ ಐ ಡಿದವ ಬಂದ ಈ ವ್ಯಕ್ತಿಯ ಡೀಟೇಲ್ ಅನ್ನ ಹೇಳ್ತಾನ. ಏನ್ ಹೇಳ್ತಾನಪ್ಪ ಅಂದ್ರೆ ಇವ ಪ್ರತಿ ಸಲ ಅಂದ್ರೆ ಇದೇ ರೀತಿ ಎಲ್ಲ ಫೇಸ್ಬುಕ್ದಾಗ ಯಾರ್ಯಾರು ಹೆಣ್ಮಕ್ಳು ಇರ್ತಾರೋ ಅವ್ರನ್ನ ಮೊದಲ ನೋಡ್ಕೊಂಡು ಅವ್ರ ಏನ್ ಲೈಕ್ ಮಾಡ್ತಾರೋ, ಅಂದ್ರೆ ಪೋಸ್ಟ್ ಏನ್ ಹಾಕ್ತಾರೋ ಅದೆಲ್ಲಾ ರೀತಿಯನ್ನ ಅವ್ರಿಗೆ ಏನ್ ಪಸಂದ್ ಐತಿ ಅನ್ನೋದ್ ತಿಳ್ಕೊಂಡ ಅವ್ರ ಪಸಂದ್ ಇದ್ದಿದ್ದನ್ನ ಫೇಸ್ಬುಕ್ದಾಗ ಹಾಕೋತ ಹೋಗಿರ್ತಾನ್ರಿ ವಿಲನ್. ತನ್ನ ಒಂದು ಪ್ಲಾನಿಂಗ್ ದಾಗ ಸಿಗಿಸಿ ಅವರಿಂದ ಇಟ್ ರೊಕ್ಕ ಆಗ್ಲಿ ಏನಾಗ್ಲಿ ಬ್ಲಾಕ್ ಮೇಲ್ ಮಾಡ್ತಿರ್ತಾನ್ರಿ ವಿಲನ್ ಅಂತ ಹೇಳ್ತಾನ. ಮುಂದಿನ ಸೀನ್ದಾಗ ಏನ್ ತೋರಿಸ್ತಾರಂದ್ರ ಹೀರೋನ ಹೆಂಡತಿಗೆ ಈಗ ಫೇಸ್ಬುಕ್ದಾಗ ಇದ್ದಿದ್ದ ಅವ ವಿಲನ್ ಜೋಡಿ ಮಾತಾಡೋದು ಸಾಕಾಗಿರ್ತದೆ. ಅದಕ್ಕ ಏನ್ ಹೀರೋಯಿನಿ ತನ್ನ ಗೆಳತಿಗೆ ಫೋನ್ ಹಚ್ಚಿ ಎಲ್ಲಾ ಹೇಳ್ತಾಳ್ರಿ ನಡೀತಿದ್ದ, ಹಿಂಗ ಹೆಂಗ್ ಇಷ್ಟ ಆದ ಹೆಂಗಿಲ್ಲ, ಫೇಸ್ಬುಕ್ದಾಗ ಲೈಕ್ ಹೆಂಗ್ ಮಾಡಿದ, ಹೆಂಗ್ ನನ್ನ ಅಟ್ರಾಕ್ಟ್ ಮಾಡಿದ ಅನ್ನೋದೆಲ್ಲ ಗೆಳತಿಗೆ ಹೇಳ್ತಿರ್ತಾಳು. ಇದನ್ನು ನಮ್ಮ ಹೀರೋ ಕೂತ ಎಲ್ಲ ಕೇಳಿಸ್ಕೊತಿರ್ತಾನ್ರಿ. ಹಂಗ ಒಂದ್ ಬಾತ್ರೂಮ್ದಾಗ ಏನೂ ಇಲ್ಲಪ್ಪ ಅಂದ್ರ ರೂಮ್ ಫ್ರೆಶ್ನರ್ ಅಂತ ಸಿಗ್ತತಿ, ಅದನ್ನ ಇಡಾಕು ಸುಖ ವಿಲನ್ ಅನ್ನ ಹೇಳಿರ್ತಾನ್ರಿ. ಮುಂದಿನ ಸೀನ್ದಾಗ ಏನ್ ತೋರಿಸ್ತಾರಪ್ಪ ಅಂದ್ರೆ ಆ ವಿಲನ್ ಭೇಟಿ ಆಗಾಕ ಒಂದ್ ಮೆಟ್ರೋದಾಗ ಹೋಗಿರ್ತಾನ. ಮೆಟ್ರೋದಾಗ ಎಲ್ಲ ಗೊತ್ತಾಕತಿ ಇವ್ ಯಾವ ರೀತಿಯಾಗಿ ಹೆಣ್ಮಕ್ಳಿಗೆ ಮೋಸ ಮಾಡ್ತಾನೋ, ಹೆಣ್ಮಕ್ಳ ಫೇಸ್ಬುಕ್ ಅಕೌಂಟ್ ಅನ್ನ ಹೆಂಗ್ ತನ್ನ ಕಡೆ ಸೆಳ್ಕೊತಾನೋ ಹೀರೋಗೆಲ್ಲ ಗೊತ್ತಾಗಿರ್ತತಿ. ಅದಕ್ಕೆ ಮೆಟ್ರೋದಾಗ ಭೇಟಿ ಆಗ್ಬೇಕು ಹೊಕ್ಕಾನೋ. ಅವನ ವಿಲನ್ನ ಬಂದ ನಮ್ಮ ಹೀರೋಗ ಭೇಟಿ ಹಾಕಾನೋ. ನಾ ನಿಮ್ಮ ಹೆಂಡತಿಯ ಫೇಸ್ಬುಕ್ದಾಗ ಫ್ರೆಂಡ್ ಅಂತ ಹೇಳ್ತಾನೋ. ಅವಾಗ ಮೊದಲ ಎಲ್ಲ ಗೊತ್ತಿರತ್ರಿ ಹೀರೋಗ. ಮೆಟ್ರೋದಾಗ ಒಂದ್ ಕಡೆ ಏನೋ ಮಾಡಿ ಆ ವಿಲನ್ ಅನ್ನ ಬಡಿಸ್ತಾನ. ಒಮ್ಮೆ ವಿಲನ್ ಏನ್ ಮಾಡ್ತಾನಪ್ಪ ಅಂದ್ರ ಹೀರೋಯಿನಿಗೆ ತನ್ನ ಮನಿಗೆ ಬಾತ್ ಒಬ್ಬಕಿನ ಬಾತ್ ಕರಿತಾನೋ. ಇದನ್ನ ಕೇಳಿಸ್ಕೊಂಡಿದ್ದ ನಮ್ಮ ಹೀರೋ ಏನ್ ಮಾಡ್ತಾನೋ, ಒಬ್ಬಗ ಇವನ್ನ ಕೊಲ್ಲಾಕ ಸುಪಾರಿ ಕೊಡ್ಬೇಕಂತ ಮಾಡ್ತಾನ. ಆದ್ರ ಆ ಸುಪಾರಿ ತಗೊಳ ನೀವ ಹೇಳಿದ್ದ ಹಿಂಗ್ ಕೊಲ್ಲಬೇಡ ಅಂತ ಹೇಳಿದ್ರಿ, ಅದಕ್ಕೆ ನಾ ಕೊಲ್ಲಂಗಿಲ್ಲ ಅಂತ ಹೇಳಿ ಅಲ್ಲಿದ ಹೋಗಿಬಿಡ್ತಾನು. ಇದರಿಂದ ಅಂದ್ರೆ ಅವ್ನ್ ಕೊಲ್ಲುದ್ ಬೇಡ ಅಂತ ಹೇಳಿ ಹೀರೋ ಡಿಸೈಡ್ ಮಾಡ್ತಾನು. ಹಂಗ ನಮಗ್ ಮುಂದೆ ಏನ್ ತೋರಿಸ್ತಾರಪ್ಪ ಅಂದ್ರೆ ಹೀರೋ ಮತ್ತು ವಿಲನ್ ಬಂದು ಕಾಫಿ ಶಾಪ್ ಒಳಗ ಭೇಟಿಯಾಕಾರು. ಭೇಟಿ ಆದ ಬಳಿಕ ಇಲ್ಲಿ ಏನ್ ತೋರಿಸ್ತಾರಪ್ಪ ಅಂದ್ರೆ ನಮ್ಮ ಹೀರೋನ್ ಲ್ಯಾಪ್ಟಾಪ್ ಅನ್ನ ವಿಲನ್ ಹ್ಯಾಕ್ ಮಾಡಿರ್ತಾನ್ರಿ. ಹ್ಯಾಕ್ ಮಾಡಿದ ಬಳಿಕ ಅದ್ರೊಳಗೆ ಇರ್ತಕ್ಕಂಥ ಎಲ್ಲಾ ಡಾಕ್ಯುಮೆಂಟ್ಸ್ ಗಳನ್ನ ವಿಲನ್ ತನ್ನಂತ ಇಟ್ಕೊಂಡಿರ್ತಾನ. ನಮ್ಮ ಹೀರೋಗ ಶಾಕ್ ಆಕತಿ, ಹ್ಯಾಕ್ ಮಾಡೋಣ ಎಲ್ಲ ತೋರ್ಸೋಣ ಶಾಕ್ ಆಕತಿ. ಅವಾಗ ಸಿಟ್ಟಿಗೇರಿ ನಮ್ಮ ಹೀರೋ ಏನ್ ಮಾಡ್ತಾನಪ್ಪ ಅಂದ್ರೆ ಆ ವಿಲನ್ ಅನ್ನ ಬಡಿತಾನು. ಬಡದ್ ಕಾರ್ಗಡೆ ಕುಣ್ಸ್ಕೊಂಡು ಹೋಗಿರ್ತಾನು. ಹೋಗುವಾಗ ಸಡನ್ಲಿ ನಮ್ಮ ಹೀರೋಗ ಒಂದು ಮೆಸೇಜ್ ಬರ್ತೈತಿ. ಆ ಮೆಸೇಜ್ ಯಾವ್ದಾಗಿರ್ತೈತಪ್ಪ ಅಂದ್ರೆ ಒಬ್ಬ I G ಅಧಿಕಾರಿದಾಗಿರ್ತೈತಿ. ಅವ ಮತ್ತೊಬ್ಬರ ಜೊತೆ ಮಾತಾಡಿದ್ದನ್ನ ಅಲ್ಲಿ ಅವನ ಫೋನ್ದಾಗ ಮೆಸೇಜ್ ಬಂದು ಕೇಳಿಸಿರ್ತೈತಿ. ಹಂಗಪ್ಪ ಅಂದ್ರೆ ಈ ನಮ್ಮ ವಿಲನ ಇದೇ ರೀತಿ ಎಲ್ಲವನ್ನ ಸೆಟ್ ಮಾಡಿ ಇಟ್ಟಿರ್ತಾನ. ಅಕಸ್ಮಾತ್ ಆಗಿ ತಾ ಹೋಗ್ಲಿಲ್ಲಪ್ಪ ಅಂದ್ರೆ ಅಲ್ಲಿ ಹೀರೋನ್ ಲ್ಯಾಪ್ಟಾಪ್ದಾಗ ಇರುವಂತ ಎಲ್ಲ ಡೇಟಾಗಳನ್ನ ಪಬ್ಲಿಕ್ ಮಾಡಾಕ ಹಂಗ ಸೆಟ್ಟಿಂಗ್ ಇಟ್ಟು ಬಂದಿರ್ತಾನ್ರಿ ನಮ್ಮ ವಿಲನ್. ಇದನ್ನೆಲ್ಲ ಕೇಳಿಸ್ಕೊಂಡಿದ್ದವ ನಮ್ಮ ಹೀರೋ ವಿಲನ್ ಅನ್ನ ಅಲ್ಲೇ ಬಿಟ್ಟ ಹೋಗ್ಬೇಕಾಕತಿ. ಹಂಗ ನಮ್ಮ ಮುಂದಿನ ಸೀನ್ದಾಗ ಏನ್ ತೋರಿಸ್ತಾರಪ್ಪ ಅಂದ್ರೆ ನಮ್ಮ ಹೀರೋಯಿನಿ ವಿಲನ್ ಅನ್ನ ಭೇಟಿಯಾಗಕ್ ಹೊಕ್ಕಾಳು. ಭೇಟಿಯಾಗಕ್ ಹೋದ ಬಳಿಕ ಅಲ್ಲಿ ಸ್ವಲ್ಪ ಆ ನಮ್ಮ ಹೀರೋಯಿನಿ ಮ್ಯಾಗ ಅನುಚಿತ ವರ್ತನೆ ಮಾಡಿರ್ತಾನು ವಿಲನ್. ಅದನ್ನೆಲ್ಲ ಅವನ ಕಡೆಯಿಂದ ತಪ್ಸ್ಕೊಂಡು ಓಡಿ ಹೊಕ್ಕಾಳು. ಆದ್ರೆ ಮನಿಗೆ ಹೋದ ಬಳಿಕ ಆಕಿ ಶಾಕಿಂಗ್ ಏನ್ ಕಾದಿರ್ತೈತಪ್ಪ ಅಂದ್ರೆ ಆ ಒಂದು ಇದನ್ ಮಾಡಿದ್ದು ಸಿ ಸಿ ಕ್ಯಾಮ್ರಾದಾಗ ಎಲ್ಲ ರೆಕಾರ್ಡಿಂಗ್ ಮಾಡಿರ್ತೈತಿ. ಅದನ್ನ ಒಂದೊಂದು ಒಂದೊಂದು ಫೋಟೋ ಕಟ್ ಮಾಡಿ ಎಡಿಟ್ ಮಾಡಿರ್ತಾನೆ. ಎಡಿಟ್ ಮಾಡಿದ ಬಳಿಕ ಇಲ್ಲಿ ಏನಾಕೈತಿ ಅಂದ್ರೆ ಇಬ್ರು ಪರಸ್ಪರ ಪರಿಚಯದಾರ ಅಂತ ತಿಳ್ಕೊಳ್ಳೋರಿಗೆ ಹಂಗ ಕಾಣ್ತೈತಿ. ಇದನ್ನ ನಿನ್ನ ಗಂಡಗೆ ಬಿಡ್ತನ ಹೀರೋಯಿನಿಗೆ ಧಮಕಿ ಹಾಕ್ತಾನ್ರಿ ವಿಲನ್. ಹಂಗ ಮಾತಾಡ್ಕೋತಿದ್ದಾಗ ಸಡನ್ಲಿ ಏನ್ ಮಾಡ್ತಾನಂದ್ರ ಹೀರೋಗ ಹಿಂಗ್ ಮಾತಾಡಕತ್ತಾರ ಅನ್ನೋದು ಗೊತ್ತಾಕತಿ. ಮೈಕ್ರೋಫೋನ್ ಇಟ್ಟಿರ್ತಾನ್ರಿ ಮನ್ಯಾಗೆಲ್ಲ. ಅದನ್ನ ತಿಳ್ಕೊಂಡ್ ಪಟ್ನ ವಿಲನ್ ಫೋನ್ ಹಚ್ತಾನು. ನನ್ನ ಹೆಂಡತಿಗೆ ಯಾವುದೇ ರೀತಿ ತ್ರಾಸ ಕೊಡ್ಬೇಡ, ಅಕ್ಕಿ ಫೋನ್ ಹಚ್ಬೇಡ ಅಂತ ಹೇಳ್ತಾನು. ಆದ್ರೆ ವಿಲನ್ ತನ್ನ ಹೆಂಡತಿ ಬಗ್ಗೆ ಸ್ವಲ್ಪ ರ್ಯಾಶ್ ಮಾತಾಡೋಣ ಏನಾಕತ್ರಿ ಹೀರೋಗ ಸಿಟ್ಟು ಬರ್ತೈತಿ. ಸಿಟ್ಟು ಬಂದ ಆ ವಿಲನ್ ಇದ್ದ ಮನಿಗೆ ಹೊಕ್ಕಾನು. ಅಲ್ಲಿ ಹೋಗಿ ಅವನನ್ನ ಕೊಲ್ಬೇಕಂತ ಮಾಡ್ತಾನು. ಆದ್ರೆ ಇಲ್ಲಿ ಒಂದು ಮತ್ತೊಂದು ಏನ್ ಸಣ್ಣ ಟ್ವಿಸ್ಟ್ ಐತಿಪ್ಪ ಅಂದ್ರೆ ವಿಲನ್ ಕೊಟ್ಟಿರುವಂತ ರೂಮ್ ಫ್ರೆಶ್ನರ್ ಒಳಗ ಒಂದ್ ಕ್ಯಾಮ್ರಾ ಇಟ್ಟು ಕಳಿಸಿರ್ತಾನ್ರಿ ವಿಲನ್. ಅಂದ್ರೆ ಎಲ್ಲರೂ ಜಳಕ ಮಾಡುವುದನ್ನ ಆ ವಿಡಿಯೋದಾಗ ರೆಕಾರ್ಡಿಂಗ್ ಮಾಡಿರ್ತೈತಿ. ಸ್ವಿಸ್ ಬ್ಯಾಂಕ್ನಾಗ ಬರೀ ರೊಕ್ಕ ಅಟ್ಟೆ ಇಡುದಿಲ್ಲ, ಅಲ್ಲಿ ಇಂಥ ಒಂದು ಡೇಟಾವನ್ನ ಸೇವ್ ಮಾಡಿ ಇಡುವಂತಹ ಒಂದ್ ಜಾಗ ಐತಿ. ಅದಕ್ಕೆ ಅದು ಸೇವ್ ಮಾಡಿ ಇಟ್ಟಿರ್ತೈತಿ. ಪ್ರತಿ ತಿಂಗಳ ಅದನ್ನ ಅಪ್ಡೇಟ್ ಮಾಡ್ಕೋತ ಹೋಗ್ಬೇಕು. ಅಕಸ್ಮಾತ್ ಮಾಡ್ಲಿಕ್ಕಂದ್ರೆ ಎಷ್ಟೋ ಕೋಟಿ ವೆಬ್ಸೈಟ್ದಾಗ ಆಟೋಮೆಟಿಕ್ ಆಗಿ ಈ ಒಂದೆಲ್ಲ ಡೇಟಾ ಡೇಟಾ ಏನಿರ್ತೈತಿ, ವಿಡಿಯೋ ಇರ್ತೈತಿ, ಎಲ್ಲ ಅಪ್ಲೋಡ್ ಆಕತಿ ಹೇಳ್ತಾನು. ಅದನ್ನ ಕೇಳಿ ಆ ವ್ಯಕ್ತಿಗೆ ಏನೂ ಮಾಡಲ್ದ ನಮ್ಮ ಹೀರೋ ಅಲ್ಲಿಂದ ಬರ್ಬೇಕಾಕತಿ. ಬಂದ ರೂಮ್ ಫ್ರೆಶ್ನರ್ ಒಳಗ ಇರ್ತಕ್ಕಂತಹ ಒಂದು ಕ್ಯಾಮ್ರಾವನ್ನ ತೆಗೆದ ಅಲ್ಲೇ ಫ್ಲಶ್ ಮಾಡ್ತಾನ್ರಿ ನಮ್ಮ ಹೀರೋ. ಮುಂದಿನ ಸೀನ್ದಾಗ ಏನ್ ತೋರಿಸ್ತಾರಪ್ಪ ಅಂದ್ರೆ ನಮಗ ನಮ್ಮ ಹೀರೋ ಆ ಕ್ಯಾಮ್ರಾವನ್ನ ಫ್ಲಶ್ ಮಾಡಿ ಹೊರಗೆ ಬಂದ ಬಳಕ ಟೆನ್ಷನ್ದಾಗ ಇರ್ತಾನ್ರಿ ಅವ. ಟೆನ್ಷನ್ದಾಗ ಇದ್ದಾಗ ಹೀರೋಯಿನಿ ಅಂದ್ರೆ ತನ್ನ ಹೆಂಡತಿ ಬಂದು ಏನ್ ಹೇಳ್ತಾಳ ಅಂದ್ರೆ ನಾನು ಪ್ರೆಗ್ನೆಂಟ್ ಅದೀನಿ ಅಂತ ಹೇಳ್ತಾಳ. ಪ್ರೆಗ್ನೆಂಟ್ ಇರೋದು ಕೇಳಿಸ್ಕೊಂಡು ನಮ್ಮ ಹೀರೋ ಏನ್ ಮಾಡ್ತಾನಪ್ಪ, ಎಲ್ಲ ಟೆನ್ಷನ್ ಅನ್ನ ದೂರ ಆಕತ್ರಿ. ಒಂದ ಖುಷಿ ವಾತಾವರಣ ಅಲ್ಲಿ ಸೃಷ್ಟಿ ಆಕತಿ. ಇದನ್ನೆಲ್ಲ ತಿಳ್ಕೊಂಡಿದ್ದ ನಮ್ಮ ಹೀರೋ ಏನ್ ಮಾಡ್ತಾನಂದ್ರೆ ಎಲ್ಲರೂ ಮನೆಯಿಂದ ಮತ್ತೆ ಹೊರಗೆ ಹೋದ ಬಳಕ ಮನಿ ಒಳಗೆ ಇಟ್ಟಿರ್ತಕ್ಕಂಥ ಮೈಕ್ರೋಫೋನ್ಗಳನ್ನ ಎಲ್ಲ ಕಡೆ ತೆಗಿತಾನ್ರಿ. ಅಂದ್ರೆ ಜೀವನದೊಳಗ ಒಂದ್ ಕೆಲವೊಂದ್ ಸೀಕ್ರೆಟ್ ಇರ್ಬೇಕು, ಅವು ಸೀಕ್ರೆಟೇ ಇರ್ಬೇಕಂತ ಹೇಳಿ ಯಾವತ್ತೂ ಪಬ್ಲಿಕ್ ಆಗ್ಬಾರ್ದು ಅಂತ ಹೇಳಿ ಇರ್ತಕ್ಕಂಥ ಮೈಕ್ರೋಫೋನ್ಗಳನ್ನ ತೆಗಿತಾನ್ರಿ ನಮ್ಮ ಹೀರೋ. ಮುಂದಿನ ಸೀನ್ದಾಗ ಏನ್ ತೋರಿಸ್ತಾನಂದ್ರೆ ನಮ್ಮ ಹೀರೋ ಆ ತನ್ನ ಲ್ಯಾಪ್ಟಾಪ್ ಒಳಗೆ ಇರುವಂಥ ಎಲ್ಲ ಡೇಟಾವನ್ನ ಡಿಲೀಟ್ ಮಾಡಕ್ಕೆ ಹಚ್ತಾನ ಒಬ್ಬ ಕಂಪ್ಯೂಟರ್ ಕಲ್ತವನ ಕಡೆಯಿಂದ. ಡಿಲೀಟ್ ಮಾಡಿಸಿದ ಬಳಿಕ ಇನ್ನು ಮುಂದೆ ಒಂದು ಪ್ಲ್ಯಾನ್ ಮಾಡ್ತಾನೆ ಹೀರೋ. ವಿಲನ್ಗೆ ಒಬ್ಬ ಒಂದು ಕಾಫಿ ಶಾಪ್ನ್ಯಾಗ ಒಂದು ಹುಡುಗಿ ಜೋಡೆ ಮಾತಾಡಕ್ಕೆ ಕುಂಡಿಸಿ ತಾನು ಮತ್ತೊಬ್ಬ ಕಂಪ್ಯೂಟರ್ ಇದ್ದವ ಇಬ್ರು ಕೂಡಿ ಮನಿಗೆ ಬರ್ತಾರೆ. ಮನಿಗೆ ಬಂದ ಬಳಿಕ ಅಲ್ಲಿರುವಂಥ ಲ್ಯಾಪ್ಟಾಪ್ದಾಗ ಆ ಒಂದು ಡೇಟಾವನ್ನೆಲ್ಲ ಡಿಲೀಟ್ ಮಾಡ್ಬೇಕಂತ ಬಂದಿರ್ತಾರೆ. ಆದ್ರೆ ಆ ಡೇಟಾದಾಗ ಲಾಕ್ ಭಾಳ ಇಟ್ಟಿರೋದ್ರಿಂದ ಡಿಲೀಟ್ ಮಾಡಕ್ ಆಗೋದಿಲ್ಲ. ಅವ್ರು ಡೇಟಾವನ್ನ ಡಿಲೀಟ್ ಮಾಡಕ್ ಪ್ರಯತ್ನ ಮಾಡುವಾಗ ವಿಲನ್ಗೆ ಮೆಸೇಜ್ ಹೋಗತ್ತೆ. ಮೆಸೇಜ್ ಹೋದ ಬಳಿಕ ನಮ್ಮ ವಿಲನ್ ಮನಿಗೆ ಬರ್ತಾನೆ ರೀ. ಮನಿಗೆ ಬಂದು ನೋಡ್ತಾನ, ಅನ್ನೋದ್ರೊಳಗಾಗಿ ಆ ಹೀರೋ ಮತ್ತು ಮತ್ತೊಬ್ಬ ಡಿಲೀಟ್ ಮಾಡಕ್ ಬಂದವ ಇಬ್ಬರು ಸೇರಿ ಅಲ್ಲಿ ತಪ್ಸ್ಕೊಂಡು ಹೋಗಿರ್ತಾರೆ. ಆದ್ರೆ ಆ ವಿಲನ್ಗೆ ಗೊತ್ತಾಕತಿ ಇಲ್ಲಿ ಯಾರೋ ಬಂದಿದ್ರು ಅಂತ ಹೇಳಿ. ಸಿ ಸಿ ಕ್ಯಾಮ್ರಾ ಬಂದ್ ಮಾಡಿ ಹೋಗಿರ್ತಾರೆ. ಅದು ಅವ್ನ್ ಗೊತ್ತಾಕತಿ. ಬಂದಿದ್ದು ಗೊತ್ತಾದ ಬಳಿಕ ವಿಲನ್ ಸಿಟ್ಟು ಬಂದು ಏನು ಮಾಡಿಬಿಡ್ತಾನು, ಡೈರೆಕ್ಟ್ ಹೀರೋನ್ ಮನೆಗೆ ಹೋಗಿಬಿಡ್ತಾನು. ಮನೆಗೆ ಹೋಗಿದ್ದು ಗೊತ್ತಾಗಿದ್ದು ನಮ್ಮ ಹೀರೋನು ಸಡನ್ಲಿ ಅವನ ಅಲ್ಲೇ ಇಳಿಸಿ ಮನೆಗೆ ಹೋಗಿಬಿಡ್ತಾನೆ ರೀ ನಮ್ಮ ಹೀರೋ. ಮುಂದಿನ ಸೀನ್ದಾಗ ಏನು ತೋರಿಸ್ತಾರಪ್ಪ ಅಂದ್ರೆ ಹೀರೋ ಇನಿ ಒಬ್ಬ ತಮ್ಮ ಇರ್ತಾನೆ ರೀ. ಅವ ತಮ್ಮ ಇದನ್ನೆಲ್ಲ ತಿಳ್ಕೊಂಡ ಹೋಗಿ ಅವನನ್ನ ಕೊಲ್ಲಬೇಕಂತ ಹೇಳಿ ತನ್ನ ದೋಸ್ತ ಕಡೆಯಿಂದ ಎಲ್ಲಾರು ಕೂಡಿ ಮೆಟ್ರೋದಾಗ ಹೋಗಿರ್ತಾರ. ಆದ್ರೆ ಅಲ್ಲಿ ಕೊಲ್ಲಕ್ ಆಗುದಿಲ್ಲ. ಮನಿಗೆ ಬಂದ್ ಬಳಿಕ ಹೇಳ್ತಾನು, ನಾ ಅವನನ್ನು ಕೊಲ್ಲಕ್ ಆಗಲಿಲ್ಲ ಅಂತ ಹೇಳಿ. ಅವಾಗ ಏನ್ ಮಾಡ್ತಾರಪ್ಪ ಅಂದ್ರೆ ಇನ್ನು ಏನ್ ಮಾಡೋದು ಬೇಡ, ಎಲ್ಲಾ ವಿಷಯವನ್ನ ಹೀರೋಗ ಮನಿಗೆ ಬಂದ್ ಬಳಿಕ ಹೇಳ್ಬೇಕಂತಾರು. ಅವಾಗ ಇದೆಲ್ಲ ಮೊದಲ ಗೊತ್ತಿರ್ತೈತ್ರಿ. ಆದ್ರೂ ಅವ ಗೊತ್ತಿರಲ್ದಂಗ ನಮ್ಮ ಹೀರೋ ಇರ್ತಾನ. ಇದನ್ನ ವಿಷಯ ಎಲ್ಲ ಹೇಳ್ಬೇಕಂತ ಪ್ಲಾನ್ ಮಾಡಿದಾಗ ಸಡನ್ಲಿ ಹೀರೋಗ ಒಂದ್ ಶಾಕ್ ಆಯ್ತೈತ್ರಿ. ನಮ್ಮ ಹೀರೋನ ಅಂಡರ್ದಾಗ ಯಾವ್ಯಾವ ಡೇಟಾ ಇದ್ರಲ್ಲ ಅವೆಲ್ಲ ಲೀಕ್ ಆಗಿರ್ ಲೀಕ್ ಆದ ಬಳಿಕ ಇಲ್ಲಿ ಏನ್ ಮಾಡ್ತಾನ ನಮ್ಮ ಹೀರೋ, ಶಾಕ್ ಆಕತಿ, ಹೋಗಿ ಆಫೀಸ್ಗೆ ಹೋಗ್ತಾನು. ಆ ಒಬ್ಬ I ಜಿಯ ಆಡಿಯೋ ಲೀಕ್ ಆಗಿರ್ತೈತಿ. ಮತ್ತೊಬ್ಬ I ಜಿಯ ಆಡಿಯೋ ಲೀಕ್ ಆದ ಬಳಿಕ ಆ ಇವ್ನ್ ಕೆಲಸ ಕೊಟ್ಟ I G ಅದನ್ನ ಕಾಯ್ತಿರ್ತಾನ್ರಿ. ಒಟ್ಟು ಹೆಂಗ್ರೆ ಮಾಡಿ ಇವ್ನ ಅಲ್ಲಿ ಸಸ್ಪೆಂಡ್ ಮಾಡ್ಬೇಕಂತ ಮಾಡಿರ್ತಾನ. ಅವಾಗ ಕರೆಕ್ಟ್ ಅವ ಅನ್ಕೊಂಡಂಗ I G suspend ಆಕನ್. ಎಲ್ಲರೂ ಹೀರೋಗ ತುಸು ಶಬಾಷ್ ಕೊಡ್ತಾರೋ. ಆದ್ರೆ ಪೊಲೀಸ್ ಇಲಾಖೆ ಒಳಗ ಒಂದ್ ಸ್ವಲ್ಪ ಗೊಂದಲ ಶುರು ಆಕತಿ. ಪೊಲೀಸ್ ದವರ ನಂಬರ್ಗಳನ್ನ ಈ ರೀತಿ ಲೀಕ್ ಮಾಡೋದ್ರಿಂದ ಜನಕ್ಕೆ ಯಾವ ರೀತಿ ಪರಿಣಾಮ ಬೀರ್ತತಿ ಅನ್ನೋದನ್ನ ಇಲ್ಲಿ ಸ್ವಲ್ಪ ತೋರಿಸ್ತಾರ. ಆದ್ರೆ ಈಗ ಏನಾರೇ ಮಾಡಿ ಒಟ್ಟ ಯಾರನ್ನಾರೇ ಒಬ್ಬರನ್ನ ಬಿಡಿಸ್ಬೇಕಂದಾಗ ನಮ್ಮ ಹೀರೋನ ಬಿಡಿಸ್ಬೇಕಂತ ಪ್ಲಾನ್ ಮಾಡ್ತಾರ. ಫೋನ್ ಟ್ಯಾಪಿಂಗ್ ಕೆಲಸ ಕೊಟ್ಟಂತ I G ಆಫೀಸ್ಗೆ ಹೋಗ್ಬೇಕಂತ ತನ್ನ ರೂಮ್ ಬಾಗಲ ತೆಗಿಯಕ್ ಹೋಗ್ಕಾನು. ಆದ್ರೆ ಅಲ್ಲಿ ಆ ರೂಮ್ ಬಾಗಿಲು ಓಪನ್ ಆಗಂಗಿಲ್ಲ. ಅಲ್ಲಿ I G ಅದನ್ನ ಹೇಳಿ ಆ ರೂಮ್ ಬಾಗಿಲ ಬಂದ್ ಮಾಡಿಸಿರ್ತಾನು ನಮ್ಮ ಹೀರೋಗ. ಇದನ್ನೆಲ್ಲ ಗೊತ್ತಾಗಿ ಏನ್ ಮಾಡಿರ್ತಾನು, ಒಂದ್ ಕೆಲವೊಂದು ಪೆನ್ಡ್ರೈವ್ದಾಗ ಇನ್ನ ಡೇಟಾಗಳನ್ನ ಸೇವ್ ಮಾಡಿ ಇಟ್ಕೊಂಡಿರ್ತಾನೆ ಹೀರೋ. ಇದ್ರನ್ನೆಲ್ಲ ಹೋಗಿ ನೀರಾಗ ಒಗದ್ ಬಿಡ್ತಾನ. ಹೀರೋ ಮತ್ತ ಹೀರೋನ್ ಹೆಂಡತಿ ಇಬ್ರು ಸೇರಿ ಒಂದ್ ಕಡೆ ಪ್ರವಾಸಕ್ಕೆ ಹೋಗ್ಕಾರು. ಮುಂದಿನ ಸೀನ್ದಾಗ ಏನ್ ತೋರಿಸ್ತಾರಪ್ಪ ಅಂದ್ರೆ ಹೀರೋ ಪ್ರವಾಸಕ್ಕೆ ಹೋಗಿದ್ದು ನೋಡಿ ವಿಲನ್ನು ಟೆನ್ಷನ್ ಆಕತ್ರೆ. ಅವಾಗ ಏನ್ ಮಾಡ್ತಾನೆ, ಹೀರೋಗ್ ಫೋನ್ ಹಚ್ಚಿ ಆಕಿನ್ ಕರ್ಕೊಂಡ್ ಬಂದ ಊರಿಗೆ ಬಂದಿ ಪಾಡತ್ತಿ ಅಂತ ಹೇಳ್ತಾನೆ. ಇಲ್ಲಾಕಂದ್ರೆ ನಾನು ಅಲ್ಲೇ ಬರ್ತೇನೆ ಅಂತ ಹೇಳಿ. ಅವಾಗ ಏನ್ ಮಾಡ್ತಾನಂದ್ರೆ ನಮ್ಮ ವಿಲನ್ನು ಕೂಡ ಅವ್ರು ಎಲ್ಲಿ ಹೋಗಿರ್ತಾರೆ ಪ್ರವಾಸಕ್ಕೆ ಅಲ್ಲಿ ಹೋಗಿ ಬಿಡ್ತಾನೆ. ಪ್ರವಾಸದಾಗಿದ್ದಾಗ ಅಲ್ಲಿ ಒಂದ್ ಮನ್ಯಾಗ ಇರ್ತಾರೆ. ಮನ್ಯಾಗಿದ್ದ ಬಳಿಕ ಹೀರೋ ನಂದೆಲ್ಲೋ ಸ್ವಲ್ಪ ಕೆಲಸ ಐತಿ ಅಂತ ಹೇಳಿ ನಾ ಸಂಜೆಗೆ ಬರ್ತೀನಿ ಅಂತ ಹೇಳಿ ಅಲ್ಲಿ ಹೋಗಿ ಬಿಡ್ತಾನೆ. ಹೀರೋ ಈ ಕಡೆ ಹೊಕ್ಕಾನು, ಈ ಕಡೆ ವಿಲನ್ ಎಂಟ್ರಿ ಆಕತಿ. ಹೀರೋ ವಿಲನ್ ಬಂದ ಹೀರೋಯಿನ್ ಜೋಡ ಮನಿ ಒಳಗ ಏನೋ ಸ್ವಲ್ಪ ಅನುಚಿತ ವರ್ತನೆ ಮಾಡುವಾಗ ಏನ್ ಮಾಡ್ತಾನಪ್ಪ ಅಂದ್ರೆ ಅಲ್ಲೇ ತಿರುಗಿ ಬಂದ ನಮ್ಮ ವಿಲನ ಬೀಳ್ತಾನ. ಬಿದ್ದಾಗ ಏನಾಕೈತಿ ಅಂದ್ರೆ ನಮ್ಮ ಹೀರೋಯಿನ್ ಅಲ್ಲಿದ ಓಡಿ ಹೋಗಿಬಿಡ್ತಾಳ. ಅವಾಗ ಹೀರೋ ಮತ್ತೊಂದು ಬಾಗಲ್ಲೇ ಎಂಟ್ರಿ ಕೊಟ್ಟ ನಮ್ಮ ಹೀರೋ ಆ ವಿಲನ್ನ ಒಂದ್ ಚೇರ್ ಮ್ಯಾಗ ಕುಂಡಿಸ್ತಾನು. ಕುಂಡಿಸಿ ಆ ಒಂದು ಡಿಲೀಟ್ ಮಾಡುವಂತ ವ್ಯಕ್ತಿಗೆ ಫೋನ್ ಹಚ್ತಾನು. ಹಚ್ಚಿ ಅಲ್ಲಿ ಆ ವ್ಯಕ್ತಿ ಅಂದ್ರೆ ವಿಲನ್ ತನ್ನ ಕಣ್ಣಿನ ತನ್ನ ರೆಟಿನಾ ಸ್ಕ್ಯಾನ್ ಅನ್ನ ಇಟ್ಟಿರ್ತಾನೆ. ಸ್ವಿಸ್ ಬ್ಯಾಂಕ್ನೊಳಗೆ ಇಟ್ಟಿರ್ತಾನ ಒಂದು ಲಾಕರ್ಗೆ ಲಾಕ್ ಇಟ್ಟಿರ್ತಾನೋ, ಅದನ್ನ ಹಚ್ಚಿ ತೆಗಸ್ತಾನೋ. ತೆಗೆದ ಎಲ್ಲ ಡಿಲೀಟ್ ಮಾಡತ್ ಹೇಳಿ ಆ ಒಬ್ಬ ಕಂಪ್ಯೂಟರ್ದಾಗ ಹೇಳಾವೆಲ್ಲ ಫೋನ್ದಾಗ ಹೇಳ್ದಂಗ ನಮ್ಮ ಹೀರೋ ಮಾಡಿದ ಬಳಿಕ ಅಟ್ಟು ಫೈಲ್ಗಳನ್ನ ಡಿಲೀಟ್ ಆಕತ್ರಿ. ಇಲ್ಲಿ ನಮಗೆ ಏನ್ ಮತ್ತೊಂದು ತೋರಿಸ್ತಾರಪ್ಪ ಅಂದ್ರ ವಿಲನ್ ಆ ರೀತಿ ಬೀಳಕ್ ಕಾರಣ ಏನಪ್ಪಾ ಅಂದ್ರೆ ವಿಲನ್ಗ ಒಬ್ಬ ಅಪ್ಪ ಇರ್ತಾನ್ರಿ. ಅಪ್ಪನ ಸಹಾಯದಿಂದ ನಮ್ಮ ಹೀರೋ ದಿವಸ ಒಂದ್ ಅವನ ಡ್ರಿಂಕ್ಸ್ ಒಳಗ ಒಂದ್ ಪಾಯ್ಸನ್, ಸ್ಲೋ ಪಾಯ್ಸನ್ ಆಗುವಂಥದ್ದು ಒಂದ್ ಮಾತ್ರೆನ ಹಾಕಿ ಹಾಕಿ ಕೊಡ್ತಿರ್ತಾನ್ರಿ ನಮ್ಮ ವಿಲನ್ ಅಪ್ಪ. ಆ ವ್ಯಕ್ತಿ ಹೆಂಗದ ಅನ್ನೋದು ಅವ್ರ ಅಪ್ಪಗೆ ಗೊತ್ತಿರ್ತೈತಿ. ಅದಕ್ಕೆ ಅಂಥವ್ರು ಇಲ್ಲಿ ಭೂಮಿ ಮ್ಯಾಗ ಇರಬಾರ್ದು ಅಂತ ಹೇಳಿ ಅವ್ರ ಅಪ್ಪನೂ ದಿವಸ ಅವಂಗ ಡ್ರಿಂಕ್ಸ್ ಒಳಗ ಆ ಒಂದು ಗುಳಿಗೆ ಹಾಕ್ತಿರ್ತಾನ. ಮುಂದಿನ ಸೀನ್ದಾಗ ಏನ್ ತೋರಿಸ್ತಾರಪ್ಪ ಅಂದ್ರ ಹೀರೋ ಮತ್ತ ಹೀರೋಯಿನ್ ಅವರು ಇಬ್ಬರು ಸೇರಿ ಭಾರತ್ಗೆ ಹೋಗಕ್ ತಯಾರಾಗಿರ್ತಾರ. ತಯಾರಾದ ಬಳಿಕ ಒಂದ್ ಕಡೆ ವೇಟಿಂಗ್ ಮಾಡ್ತಿರ್ತಾರ. ಅವಾಗ ಅಲ್ಲಿ ಹೀರೋಯಿನಿ ಹಿಂದನ ನಮ್ಮ ವಿಲನ್ನ ಕೂತಿರ್ತಾನ್ರಿ. ಯಾಕಪ್ಪ ಅಂದ್ರ ಅವಾಗ ಸ್ವಲ್ಪ ಪ್ಯಾರಲೈಸ್ ಆದಂಗ ಆಗಿರ್ತಾನ. ಅವನ್ನ ನೋಡಿ ನಮ್ಮ ಹೀರೋಯಿನ್ ಅವ್ರು ಸ್ವಲ್ಪ ಶಾಕ್ ಆಕಾರು, ಇಲ್ಲೇ ಅದಾನ ಅಂತ ಹೇಳಿ. ಅವಾಗ ವಿಲನ್ಗಳ ಅಪ್ಪ ಬಂದ ಏನ್ ಹೇಳ್ತಾನಪ್ಪ ಅಂದ್ರ, ನನ್ನ ಮಗಗ ಯಾವುದೇ ರೀತಿಯಾದಂತ ನೆನಪಿನ ಶಕ್ತಿ ಇಲ್ಲ, ಸಣ್ಣ ಹುಡುಗರ ರೀತಿ ಆಗ್ಯಾನು, ಪಾಪ ಏನ್ ಮಾಡೋದು ದೇವ್ರಿಂದ ಪರಿಸ್ಥಿತಿ ತಂದಾನ ಅಂತ ಹೇಳಿದ ಬಳಿಕ ಹೀರೋಯಿನಿ ಖುಷಿ ಆಕ್ಕಾಳು. ಯಾವುದೇ ರೀತಿಯಾದ ಇನ್ ಭಯ ಇಲ್ಲ, ಎಲ್ಲ ಮುಗಿದು ಹೋತತ್ತ ಹೀರೋಯಿನಿ ಖುಷಿ ಪಡ್ತಾಳು. ಖುಷಿ ಪಟ್ಟ ಇಂಡಿಯಾಕ್ಕೆ ಬರ್ತಾರೆ. ಹೀರೋ ಕೆಲವು ಫೋನ್ ಟ್ಯಾಪಿಂಗ್ ಮಾಡಿ ಎಷ್ಟೋ ರೊಕ್ಕಗಳನ್ನ, ರೂಪಾಯಿ, ಕಾರ್ ಗಾಡಿಯನ್ನ ಎಲ್ಲವನ್ನ ಒಬ್ಬನ ತಾಕ ಇಟ್ಟಿರ್ತಾನು. ಆ ಒಂತಾಕ ಬಂದ ಎಲ್ಲ ಇಸ್ಕೋಬೇಕತ್ತ ಮನಿಗೆ ಬಂದಾಗ ಆ ವ್ಯಕ್ತಿ ಫೋಟೋ ತೋರಿಸ್ತಾರೆ. ಆ ಫೋಟೋದೊಳಗ ಆ ವ್ಯಕ್ತಿ ಸತ್ತಿರ್ತಾನು. ಅಂದ್ರೆ ಇಲ್ಲಿ ಏನ್ ಗೊತ್ತಾಕೈತಿ ಅಂದ್ರೆ ಯಾವುದೇ ರೀತಿಯಾದ ರೊಕ್ಕ ರೂಪಾಯಿ ನಮ್ಮ ಹೀರೋನಂತಕ ಈಗ ಇರಂಗಿಲ್ಲ. ಮತ್ ಕೆಲಸ ಮಾಡ್ಬೇಕು, ಮತ್ ದುಡಿಬೇಕು ಅನ್ನೋದನ್ನ ಇಲ್ಲಿ ನಮಗ್ ತೋರಿಸ್ತಾರ. ತೋರಿಸಿದ ಬಳಿಕ ಇಲ್ಲಿಗೆ ಮೂವಿ ಮುಗಿತೈತ್ರಿ. ಈ ಮೂವಿಯ ಉದ್ದೇಶ ಇಷ್ಟ ಆಗಿರ್ತೈತಿ. ನಾವು ಫೇಸ್ಬುಕ್ದಾಗ ಮಾಡುವಂತ ಅಂದ್ರೆ ಸೋಷಿಯಲ್ ಮೀಡಿಯಾ ಒಳಗೆ ಮಾಡುವಂತ ಪ್ರತಿಯೊಂದು ಆಕ್ಟಿವಿಟಿಯನ್ನ ಯಾರಾದ್ರೂ ಮೈಂಡ್ ಇದ್ದವರು ನಮ್ಮನ್ನ ಅಬ್ಸರ್ವ್ ಮಾಡ್ತಿರ್ತಾರ. ಅಂದ್ರೆ ನಾವು ಲೈಕ್ ಮಾಡೋದು ಏನ್ ಮಾಡ್ತೀವಿ, ಯಾವ ವಿಡಿಯೋಗಳನ್ನ ಹೆಚ್ಚು ನೋಡ್ತೀವಿ ಅನ್ನೋದನ್ನ ಅವರೆಲ್ಲ ಒಂದು ಅನಲೈಸ್ ಮಾಡ್ತಿರ್ತಾರೆ. ಅದಕ್ಕೆ ಸೋಷಿಯಲ್ ಮೀಡಿಯಾ ಒಳಗೆ ಈ ರೀತಿಯಾಗಿ ಮಾಡ್ರೆ ತಪ್ಪಾಕೈತಿ ಅನ್ನೋದನ್ನ ತೋರ್ಸ್ಯಾರ ಈ ಒಂದು ವಿಡಿಯೋದಾಗ. ನೋಡ್ರಿ, ವಿಡಿಯೋ ಹೆಂಗ ಅನಿಸ್ತು ಹೆಂಗಿಲ್ಲ ಅನ್ನೋದನ್ನ ಕಮೆಂಟ್ದಾಗ ಹೇಳ್ರಿ. ಹಂಗ ಮತ್ ಮುಂದಿನ ಸಲ ಮತ್ತೊಂದು ಮೂವಿ ಬಗ್ಗೆ ತಗೊಂಡ ಮತ್ ನಿಮ್ಮ ಮುಂದೆ ಹಾಜರಿರ್ತೀನಿ. ಅಲ್ಲಿವರೆಗೂ.